ಕಫ ನಿವಾರಣೆಗೆ ಉಪಾಯಗಳು. ಒಂದು ವೀಳ್ಯದೆಲೆಯೊಂದಿಗೆ 4-5 ಕಾಳು ಮೆಣಸು ಮತ್ತು ಒಂದೆರಡು ಹರಳು ಉಪ್ಪು ಹಾಕಿಕೊಂಡು ಜಗಿದು ತಿನ್ನುವುದರಿಂದ ಕಫ ಹೋಗುತ್ತದೆ. ಓಮು ಮತ್ತು ಮೆಂತ್ಯದ ಕಷಾಯವನ್ನು ಜೇನುತುಪ್ಪದೊಂದಿಗೆ ದಿನಕ್ಕೆ 3 ಸಾರಿ ಕುಡಿದರೆ ಕಫ ನಿವಾರಣೆಯಾಗುವುದು. ಹಸೆ ಶುಂಠಿಯ ಕಷಾಯಕ್ಕೆ ಮೆಂತ್ಯದ ಸೊಪ್ಪಿನ ಕಷಾಯವನ್ನು ಬೆರೆಸಿ ಜೇನುತುಪ್ಪದೊಂದಿಗೆ ಕುಡಿಯುವುದರಿಂದ ಕಫದ ನಿವಾರಣೆಯಾಗುವುದು. ಜೇನುತುಪ್ಪವನ್ನು ನಿಯಮಿತವಾಗಿ ಪ್ರತಿದಿನವೂ ಬಳಸುವುದರಿಂದ ಕಫ ನಿವಾರಣೆಯಾಗುತ್ತದೆ. 44 ದಿನಗಳವರೆಗೆ ತಪ್ಪದೇ ಒಂದು ದೊಡ್ಡ ಸೇಬಿನ ಹಣ್ಣನ್ನು ತಿನ್ನಿರಿ. ಇದರಿಂದ ಕಫ ನಿವಾರಣೆಯಾಗುವುದು. ಹರಳು ಉಪ್ಪನ್ನು ಮತ್ತು ಲವಂಗವನ್ನು ಬಾಯಲ್ಲಿಟ್ಟುಕೊಂಡು ಚಪ್ಪರಿಸುತ್ತಿದ್ದರೆ ಕೆಮ್ಮು ಶಮನವಾಗಿ ಕಫ ನಿವಾರಣೆಯಾಗುವುದು. ಕಾಳುಮೆಣಸು ಮತ್ತು ಉಪ್ಪಿನೊಂದಿಗೆ ವೀಳ್ಯದೆಲೆಯನ್ನು ಅಗಿದು ತಿಂದರೆ ಕಫ ದೂರವಾಗುವುದು. ದಾಲ್ಚಿನ್ನಿ ಪುಡಿಯನ್ನು ಜೇನುತುಪ್ಪದೊಂದಿಗೆ ಸೇವಿಸಿದರೆ ಕಫ ನಿವಾರಣೆಯಾಗುವುದು. ಧನ್ಯವಾದಗಳು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.